Hi friends, welcome back to my YouTube channel. Friends, ಇವತ್ತು ಸಂಡೇ ಆಗಿದ್ರಿಂದ ನಮ್ಮ ಮನೇಲಿ ಮಟನ್ ಕರಿ ಮತ್ತು ಚಿಕನ್ ಫ್ರೈನ ಮಾಡ್ತಾ ಇದ್ದೀನಿ. ಸೊ ನೋಡಿ, ಮಟನ್ ಕರಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ತಗೊಂಡಿದ್ದೀನಿ ಅಂತ. ಹಾಂ, ಎರಡು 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 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ದೊಡ್ಡದಿತ್ತು, ಸೊ ಅದರಿಂದ ತೊಗೊಂಡಿದ್ದು. ಮತ್ತು ಒಂದು ಸ್ಪೂನ್ ಚಕ್ಕೆ ಲವಂಗ ಪೌಡರು, ಮತ್ತು ಒಂದು ಸ್ಪೂನ್ ಮೆಣಸು, ಮತ್ತು ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಮತ್ತು ಒಂದಷ್ಟು ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ಇಷ್ಟನ್ನು ನಾನು ರುಬ್ಕೊತೀನಿ. ನಾನು ಮಟನ್ ಕರಿನ ಮಾಡ್ತಾ ಇದ್ದೀನಿ. ಇದು ಮಂಡ್ಯ ಸ್ಟೈಲ್ ಮಟನ್ ಕರಿ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಾಗುತ್ತೆ. ಯಾರಿಗೆಲ್ಲ ಮಟನ್ ಸಾಂಬಾರ್ ಜೊತೆಗೆ ಮುದ್ದೆ, ರಾಗಿ ಮುದ್ದೆ ತಿನ್ಬೇಕು ಅನ್ಸುತ್ತೋ, ಇದಂತೂ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಕ್ಲೀನಾಗಿ ಬ್ಲೆಂಡ್ ಮಾಡ್ಕೊತೀನಿ ಮಿಕ್ಸಿನಲ್ಲಿ ಹಾಕೊಂಡು. ನೋಡಿ ಫ್ರೆಂಡ್ಸ್, ಇದಂತೂ ನನ್ನಮ್ಮ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಈ ರೆಸಿಪಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ನನ್ನ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಅಮ್ಮ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಫ್ರೆಂಡ್ಸ್, ಕ್ಲೀನಾಗಿ ಬ್ಲೆಂಡ್ ಮಾಡ್ಕೊತೀನಿ, ನೈಸ್ ಪೇಸ್ಟ್ ಮಾಡ್ಕೊತೀನಿ ನಾನು. ಫ್ರೆಂಡ್ಸ್, ಯೂಶಲಿ ಸಂಡೇ ಆಗಿದ್ರಿಂದ ಏನಾದರೂ ನಾನ್ ವೆಜ್ ಮಾಡೇ ಮಾಡ್ತೀವಿ. ಸೊ ಎಲ್ಲ ಸೇರಿದ್ದೀವಿ, ನನ್ನ ತಮ್ಮನ ಬಂದಿದ್ದಾನೆ, ಸೊ ಅದರಿಂದ ನಾನ್ ವೆಜ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದೀವಿ. ಒಂದು ಈ ಒಂದು ಈರುಳ್ಳಿನ ಒಗ್ಗರಣೆಗೆ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಂಡು ಒಗ್ಗರಣೆಗೆ ಈರುಳ್ಳಿ ಹಾಕೊಂಡು ಅದಾದ್ಮೇಲೆ ನಾನು ಮಟನ್ನ ಹಾಕೊಳ್ಳೋದು. ಸೊ ಕ್ಲೀನಾಗಿ ಫ್ರೈ ಮಾಡ್ಕೊತೀನಿ ಮಟನ್ ನೀರು ಸುಂಡೋವರೆಗೂ. ನೋಡಿ, ನಾವು ಯೂಸ್ ಮಾಡೋದು ಕೋಕೋನಟ್ ಆಯಿಲ್. ಸೊ ಕೋಕೋನಟ್ ಆಯಿಲ್ನೇ ನಾವು ಯೂಸ್ ಮಾಡೋದು. ಫರ್ದರ್ ಬೇರೆ ಯಾವುದೇ ಒಂದು ಎಣ್ಣೆನ ನಾವು ಯೂಸ್ ಮಾಡಲ್ಲ ಕುಕ್ಕಿಂಗಿಗೆ. ನೋಡಿ, ಈರುಳ್ಳಿ ಹಾಕೊಂಡೆ, ಸ್ವಲ್ಪ ಬಾಡಿಸ್ತೀನಿ. ಅದಾದ ನಂತರ ಒಂದು ಕಿಲೋ ಮಟನ್ನ ತಗೊಂಡಿದ್ದೀನಿ ನಾನು. ಅದನ್ನು ಕ್ಲೀನಾಗಿ ತೊಳೆದಿಟ್ಕೊಂಡು ಒಗ್ಗರಣೆಗೆ ಹಾಕೋತೀನಿ. ಫ್ರೆಂಡ್ಸ್ ನೋಡಿ, ಒಂದಷ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಅದ್ರದ್ದು ಅದರಲ್ಲಿರೋ ನೀರಂಶ ಎಲ್ಲ ಅದು ಫುಲ್ ಸುಂಡಬೇಕು. ನೀರು ಸುಂಡೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಉಪ್ಪು ಹಾಕೋತೀನಿ. ಸ್ವಲ್ಪ ಉಪ್ಪು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದಾದ್ಮೇಲೆ ಮಸಾಲೆ ಹಾಕೋದು ನಾವು. ನೋಡಿ, ನೆಕ್ಸ್ಟು ನಾನು ಮೂರು ಸ್ಪೂನ್ ಮಟನ್ ಸಾಂಬಾರ್ ಪೌಡರ್ ಹಾಕೋತಿದ್ದೀನಿ. ಇದನ್ನು ನಾವು ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀವಿ. ಆ ರುಬ್ಬಿ ಇಟ್ಕೊಂಡಿದ್ನಲ್ಲ, ಸೊ ಆ ಒಂದು ಗ್ರೇವಿಗೆ ನಾನು ಮಟನ್ ಸಾಂಬಾರ್ ಪುಡಿನ ಹಾಕೋತಾ ಇದ್ದೀನಿ. ಮೂರು ಸ್ಪೂನ್ ಹಾಕೊಂಡೆ. ಅದು ಅದೆಲ್ಲ ಮಟನ್ ಎಲ್ಲ ಫ್ರೈ ಆದ್ಮೇಲೆ ನಾನು ಆ ಮಟನ್ ಸಾಂಬಾರ್ ಮಟನ್ ಒಳಗಡೆ ಅದನ್ನ ಮಸಾಲೆನ ಹಾಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊತೀನಿ ಸ್ವಲ್ಪ ಹೊತ್ತು.
ನೋಡಿ, ಒಂದಷ್ಟು ನೀರು ಹಾಕೊತೀನಿ, ಎಷ್ಟು ಬೇಕೋ ಅಷ್ಟು ನಮಗೆ ನೀರು ಹಾಕೊಂಡು ಒಂದಷ್ಟು ವಿಜಿಲ್ನ ಕೂಗಿಸ್ಕೊತೀನಿ. ಯಾಕೆಂದರೆ ಮಟನ್ ಚೆನ್ನಾಗಿ ಬೇಯಬೇಕಲ್ವಾ, ಸೊ ಆದ್ರಿಂದ ಒಂದು ಮೂರು ವಿಜಿಲ್ನ ಕೂಗಿಸ್ಕೊಳ್ಳೋದು. ಉಪ್ಪು ಖಾರ ಎಲ್ಲ ಹಾಕಿ ಅದಾದ ನಂತರ ಆ ಕಾಯೆಲ್ಲ ತುರಿದಿಟ್ಕೋಬೇಕು. ನೋಡಿ, ಒಂದು ಒಂದು ಅರ್ಧ ಹೋಳು ಕಾಯಿನ ತುರಿದಿಟ್ಕೊತಾ ಇದ್ದೀನಿ ನಾನು. ತುರಿದು ಕ್ಲೀನಾಗಿ ಮಿಕ್ಸಿಲಿ ಬ್ಲೆಂಡ್ ಮಾಡ್ಕೊತೀನಿ. ನೋಡಿ, ಅರ್ಧ ಹೋಳು ಕಾಯಿ, ಒಂದಷ್ಟು ಹುರ್ಗಡ್ಲೆ, ನೋಡಿ ಎರಡು ಸೇರಿಸಿ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಬ್ಲೆಂಡ್ ಮಾಡ್ಕೋತೀನಿ. ಮಟನ್ನ ಕೂಗ್ಸಕ್ಕೆ ಇಟ್ಟಿದ್ದೀವಲ್ವಾ, ಸೊ ಅದು ಚೆನ್ನ ಮೂರು ವಿಜಿಲ್ ಕೂಗಾದ್ಮೇಲೆ, ಅಂದರೆ ಒಂದು ಮುಕ್ಕಾಲು ಭಾಗ ಮಟನ್ ಬೆಂದ ಮೇಲೆ ನಾನು ಈ ಒಂದು ಕಾಯಿ ರಸನ ಹಾಕೊತೀನಿ. ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಕಾಯಿ ಮತ್ತು ಹುರ್ಗಡ್ಲೆನ, ಅದನ್ನು ನಾನು ಮಟನ್ ಸಾಂಬಾರು ಒಳಗಡೆ ಹಾಕೊತೀನಿ. ನೋಡಿ, ಒಂದು ಮುಕ್ಕಾಲು ಭಾಗ ಮಟನ್ ಬೆಂದಿದೆ. ನೋಡಿ, ಈ ಥರ ಇದೆ. ನೋಡಿ, ಈ ಪೇಸ್ಟ್ನ ನೆಕ್ಸ್ಟ್ ಈ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಕಾಯಿ ಮತ್ತು ಹುರ್ಗಡ್ಲೆನ, ಇದಕ್ಕೆ ಹಾಕೊತೀನಿ ನಾನು. ಮತ್ತು ಒಂದಷ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಕೂಡ ಹಾಕೊತೀನಿ. ನೋಡಿ, ನೆಕ್ಸ್ಟ್ ಒಂದಷ್ಟು ಚೆನ್ನಾಗಿ ಬೇಯಿಸ್ಕೊಬೇಕು ಮಟನ್ನ. ಇನ್ನೊಂದಷ್ಟೊತ್ತು ಬೇಯಿಸ್ಕೊಂಡ್ರೆ ಮಟನ್ ಸಾಂಬಾರು ರೆಡಿ ಆಗ್ತು. ನೋಡಿ ಯಾವ ಥರ ಬಂತು ಅಂತ. ನೆಕ್ಸ್ಟ್ ಚಿಕನ್ನು, ಒಂದು ಕಿಲೋ ಚಿಕನ್ ತಗೊಂಡಿದ್ದೀನಿ. ನಾನಿವತ್ತು ನಿಮಗೆ ಪೆಪ್ಪರ್ ಲೆಮನ್ ಚಿಕನ್ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಮೂರು ಹಸಿರು ಮೆಣಸಿನ್ಕಾಯಿ, ಒಂದಷ್ಟು ಕರಿ ಲೀವ್ಸು, ಮತ್ತು ಒಂದು ಇಂಚು ಶುಂಠಿ, ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಮತ್ತು ಒಂದು ಐದು ಈರುಳ್ಳಿ, ಇಷ್ಟನ್ನು ತೊಗೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊತಾ ಇದ್ದೀನಿ. ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕ್ಲೀನಾಗಿ ನೈಸಾಗಿ ಬ್ಲೆಂಡ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಎಲ್ಲ ಆರಾಮಾಗಿ ಮಾಡ್ಕೊಬೋದು. ನೆಕ್ಸ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಚಿಕನ್ ಮಾಡೋದಕ್ಕೆ. ಮಟನ್ ಸಾಂಬಾರು ರೆಡಿಯಾಗಿದೆ. ಸೊ ನೆಕ್ಸ್ಟ್ ನಾನು ಚಿಕನ್ ಮಾಡ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಆಯಿಲ್. ಫ್ರೆಂಡ್ಸ್, ಈ ಕೋಕೋನಟ್ ಆಯಿಲ್ ಯೂಸ್ ಮಾಡೋದ್ರಿಂದ ತುಂಬಾ ಉಪಯೋಗ ಇದೆ ಉಪಯೋಗಗಳಿದೆ. ಸೊ ಯಾರೆಲ್ಲ ಮನೆಯಲ್ಲಿ ಕೋಕೋನಟ್ ಆಯಿಲ್ ಯೂಸ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ಕರಿ ಲೀವ್ಸ್ ಹಾಕೊತಾ ಇದ್ದೀನಿ ಎಣ್ಣೆಗೆ. ತುಂಬಾ ಚೆನ್ನಾಗಿ ಬರುತ್ತೆ ಈ ಚಿಕನ್, ಒಂದು ಸರಿ ಟ್ರೈ ಮಾಡಿ. ತುಂಬಾ ಈಸಿ ರೆಸಿಪಿ, ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಹಸಿರು ಮೆಣಸಿನ್ಕಾಯಿ ಅದನ್ನು ಸ್ವಲ್ಪ ಕ್ಲೀನಾಗಿ ಬಾಡಿಸ್ಕೊತೀನಿ. ನೆಕ್ಸ್ಟ್ ಈರುಳ್ಳಿ ಹಾಕೊತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಆ ಒಂದು ಈರುಳ್ಳಿನ ಹಾಕೋತೀನಿ. ಕ್ಲೀನಾಗಿ ಫ್ರೈ ಮಾಡ್ಕೊತೀನಿ. ಇದನ್ನು ಅಷ್ಟೇ ಕ್ಲೀನಾಗಿ ಬಾಡಿಸ್ಕೊತೀನಿ.
ಫ್ರೆಂಡ್ಸ್, ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನಾಗಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಗಿದೆ. ಅದನ್ನು ನಾನು ಈರುಳ್ಳಿ ಹಾಕಾದ ನಂತರ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ಹಸಿ ವಾಸನೆ ಹೋಗೋವರೆಗೂ ಕ್ಲೀನಾಗಿ ಫ್ರೈ ಮಾಡ್ಕೊಬೇಕು. ಆ ಒಂದು ಸ್ಮೆಲ್ ಬರುತ್ತಲ್ಲ, ಅದೆಲ್ಲ ಕ್ಲೀನಾಗಿ ಹೋಗುತ್ತೆ ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ, ಫ್ರೈ ಮಾಡಿಕೊಂಡ್ರೆ. ನೆಕ್ಸ್ಟ್ ನಾನು ತೊಳೆದಿಟ್ಕೊಂಡಿರೋ ಚಿಕನ್ನ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀರು ಸುಂಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೋಡಿ ಯಾವ ಥರ ಬಂತು ಅಂತ ಕ್ಲೀನಾಗಿ ಫ್ರೈ ಮಾಡ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಇದಂತೂ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಫ್ರೈ ಆದಮೇಲೆ ಪೆಪ್ಪರ್ ಹಾಕ್ಕೊತಾ ಇದ್ದೀನಿ. ಮೂರು ಸ್ಪೂನ್ ಪೆಪ್ಪರ್ ಹಾಕ್ಕೊತೀನಿ. ಪೆಪ್ಪರ್ ಪೌಡರ್ನ ಮನೆಯಲ್ಲೇ ಮಾಡಿಟ್ಕೊಂಡಿದ್ದೀನಿ. ಸೊ ಆ ಒಂದು ಪೆಪ್ಪರ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಜಸ್ಟ್ ಪೆಪ್ಪರ್ ಪೌಡರ್ ಅಷ್ಟೇ, ಬೇರೆ ಏನೂ ಮಿಕ್ಸ್ ಮಾಡಿಲ್ಲ ಇದಕ್ಕೆ. ನೋಡಿ ಯಾವ ಥರ ಬಂತು ಅಂತ. ಪೆಪ್ಪರ್ ಪೌಡರ್ ಸಾಲ್ಟ್ ಎಲ್ಲ ಹಾಕಿದ್ಮೇಲೆ ಒಂದಷ್ಟು ಒಂದಷ್ಟೊತ್ತು ಫ್ರೈ ಮಾಡ್ಕೊಬೇಕು. ಅದಾಂತ ಅದಾದ ನಂತರ ಕಟ್ ಮಾಡಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಮಟನ್ ಸಾಂಬಾರು ರೆಡಿ ಆಯಿತು. ನೆಕ್ಸ್ಟ್ ನೋಡಿ, ಚಿಕನ್ ಒಂದು ಏಯ್ಟಿ ಪರ್ಸೆಂಟ್ ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ, ನೆಕ್ಸ್ಟ್ ನಾನು ಇದಕ್ಕೆ ಅರ್ಧ ಲೆಮನ್ನ ಹಾಕ್ಕೊತಾ ಇದ್ದೀನಿ. ಒಂದು ಏಯ್ಟಿ ಪರ್ಸೆಂಟ್ ರೆಡಿ ಆಗಿದೆ. ಅದಾದ ನಂತರ ಲೆಮನ್ ಹಾಕ್ಕೊತಾ ಇದ್ದೀನಿ. ಸೊ ಒಳ್ಳೆ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಲೈಕ್ ಯಾವ ಥರ ಅಂದರೆ ಫುಲ್ ಸ್ಪೈಸಿಯಾಗಿ, ಸ್ವಲ್ಪ ಹುಳಿ ಹುಳಿಯಾಗಿ ಆ ಥರ ಇರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿನ ಮಸ್ಟ್ ಟ್ರೈ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ನೆಕ್ಸ್ಟು ಮಟನ್ ಸಾಂಬಾರು ಕೂಡ ರೆಡಿ ಆಯಿತು. ಒಂದೆರಡು ವಿಜಿಲ್ನ ಕೂಗಿಸಿಟ್ಕೊಬೇಕು ಕಾಯಿ ಕಾಯೆಲ್ಲ ಹಾಕಿದ್ಮೇಲೆ. ನೋಡಿ, ಚಿಕನ್ ಕೂಡ ರೆಡಿ ಆಯಿತು. ಸೊ ತುಂಬಾ ಚೆನ್ನಾಗಿದೆ ರೆಸಿಪಿ ಅಂತೂ. ನೀವು ಒಂದ್ಸರಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.